ಬುದ್ಧಿವಂತರು ಯಾವ ರೀತಿ ಟ್ಯಾಕ್ಸ್ನ ಕಟ್ತಂಗೆ ಉಳಿಸ್ತಾರೆ ಸರ್? ಪರ್ಸ್ನಲ್ ಆಗಿ IT notice ಮನೆಗೆ ಯಾವಾಗ ಬರುತ್ತೆ ಸರ್?
ರೈತರಿಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಡಿಜಿಟಲೈಸೇಷನ್ ಇರೋದ್ರಿಂದ either receipt or payment in cash, it is punishable.
ಮನೆಯಲ್ಲಿ ಎಷ್ಟು ಕ್ಯಾಶ್ ಇಟ್ಕೊಳ್ಳೋದಕ್ಕೆ ಗೌರ್ಮೆಂಟಿಂದ ರೂಲ್ಸ್ ಇದೆ ಸರ್?
ಸೊ ನೀವು ಕ್ಯಾಶ್ ಇಸ್ಕೊಳ್ಬಾರ್ದು, ಕೊಡಬಾರ್ದು ಅಂತ ರೂಲ್ಸ್ ಇದೆ ಈಗಿನ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ. ನೋಡಿ, ಇನ್ಕಮ್ ಟ್ಯಾಕ್ಸಿಗೆ ಏಜ್ ರಿಸ್ಟ್ರಿಕ್ಷನ್ ಇಲ್ಲ. ಸೊ ಒಬ್ಬರು ಸಪೋಸ್ ಈಗ ಒಂದು ಚೈಲ್ಡ್ ಆ್ಯಕ್ಟರ್ ಇದ್ದಾನೆ. ಸೊ 1-1 ಕೋಟಿ ರೂಪಾಯಿ ಅವನು ಸಂಭಾವನೆ ಪಡಿತಿರ್ತಾನೆ.
ವೀಕ್ಷಕರೇ, ನೀವೇನಾದರೂ ಇನ್ಫ್ಲೂಯೆನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ, ಆಸ್ ಎ ಕಂಟೆಂಟ್ ಕ್ರಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಯೂಟ್ಯೂಬಿಂದ ಲಕ್ಷ ಲಕ್ಷ ದುಡ್ಡು ಬರ್ತಾ ಇದೆಯಾ, ಅದ್ರ ಜೊತೆಗೆ ಫೇಸ್ಬುಕ್ ರೀಲ್ಸಿಂದ ಸಾವಿರಾರು ರೂಪಾಯಿ ನಿಮಗೆ ಹಣ ಗಳಿಸ್ತಾ ಇದ್ದೀರಾ, ಸಾವಿರಾರು ಬ್ರ್ಯಾಂಡ್ ಜೊತೆ ಕೊಲಾಬ್ರೇಷನ್ ಮಾಡ್ತಾ ಇದ್ದೀರಾ, ಅಂಥವ್ರು ಕೂಡ ಇನ್ಕಮ್ ಟ್ಯಾಕ್ಸ್ನ ಕಟ್ಟಬೇಕಾ ಸರ್ಕಾರಕ್ಕೆ ಅಂತ ಸಾವಿರಾರು ಕ್ವಶನ್ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. Sir, as a content creator ಆಗಿ ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಮೆಟಾದವರು ಫೇಸ್ಬುಕ್ಕಿಂದ ಕಳಿಸ್ತಾರೆ, ಹಲವಾರು ರೀತಿಯಾಗಿ ಬ್ರ್ಯಾಂಡ್ ಕೊಲಾಬ್ರೇಷನ್ ಆಗಿ ಕೆಲಸ ಮಾಡ್ತಾ ಇರ್ತೀವಿ, ಅದರಿಂದ ಇನ್ಕಮ್ ಬರುತ್ತೆ. ಅಂಥವ್ರು ಏನಾದರೂ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾ?
ಏನಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನಂದರೆ ನಿಮ್ದು ಯಾವ ಮೂಲ ಅಂತ ಇದು ಯಾವುದಿಂದ ಬಂತು, ಯಾವುದು ನಿಮ್ಮದು ಅಂದರೆ ಅದೊಂದು ಅದು ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅದು. ನೀವು ಯಾವುದೇ ಒಂದು ಗ್ಯಾಂಬ್ಲಿಂಗ್ ಮಾಡಿರಿ, ಏನೇ ಅಂದರೆ ಒಂದು ಇದು ಮಾಡಿರಿ, ಇನ್ಕಮ್ ಟ್ಯಾಕ್ಸಿಗೆ ಇನ್ಕಮ್ ಸೋರ್ಸ್ ಎಲ್ಲಿಂದ ಬಂತು ಅಂತ ಕೇಳ್ತದೆ ಹೊರತು ಯಾವುದರಿಂದ ಅಂದರೆ ಇಲ್ಲಿಗಲ್ದಿಂದ ತಂದು ಬಂತ, ಲೀಗಲ್ದಿಂದ ಬಂತ ಅಂತ ಕೇಳಲ್ಲ. ನಿಮ್ಮದು ಇನ್ಕಮ್ ಎಷ್ಟು, ಅದ್ರ ಮೇಲೆ ಟ್ಯಾಕ್ಸ್ ಕಟ್ಟಿರಿ ಅಂತ ಹೇಳ್ತದೆ. The department, other department will see for that. So any illegal ಬಂತು, ಏನೋ ಒಂದು ಸ್ಮಗ್ಲಿಂಗ್ ಮಾಡ್ತಂದ್ರೆ, ಏನೋ ಮಾಡ್ತಂದ್ರೆ, ಅದ್ರದ್ದು ಇನ್ಕಮ್ ಮಾಡ್ಕೊಂಡಿದ್ರಿ, ಇಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ರಿ ಅಂತಂದರೆ, ಸೊ ಅದನ್ನೇ ನೀವು ಇನ್ಕಮ್ ಟ್ಯಾಕ್ಸ್ ನಂದು ಇದೆ, ಇನ್ಕಮ್ ಇದೆ ಅಂತ ಡಿಕ್ಲೇರ್ ಮಾಡಿ ಇನ್ಕಮ್ ಟ್ಯಾಕ್ಸಿಗೆ ತುಂಬ್ರಿ.
ಓಕೆ, ಅದನ್ನು ನಾವು ಲೆಕ್ಕಪತ್ರದಲ್ಲಿ ತೋರಿಸಿರಲ್ಲ. ಯಾರೋ ಒಬ್ರು ನನಗೆ 50,000 ರೂಪಾಯಿ ಕ್ಯಾಶ್ ಕೊಟ್ಟಿರ್ತಾರೆ, ಅದೇ ರೀತಿಯಾಗಿ ನನ್ನ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡಾಗಿರುತ್ತೆ, ಅದ್ಯಾವ ರೀತಿ ಫೈಲ್ ಮಾಡೋದು ಸರ್?
ಸೊ ಅದಕ್ಕೆ ಏನು ಮಾಡ್ಬೇಕಂತಾರೆ, ನೀವು ಸಪ್ರೇಟಾಗಿ ಒಂದು ಅಕೌಂಟನ್ನು ಇಡಬೇಕು. ಕ್ಯಾಶೇ ಕೊಟ್ರೆ ಅಂತ ಕೊಟ್ಟರು ಕ್ಯಾಶ್ ಇಸ್ಕೊಳ್ಳಲಿಕ್ಕೆ ಈಗ ಈ ಪ್ರಾಧಾನ್ಯತೆ ಇಲ್ಲ. ಒಂದೇದು ಡಿಜಿಟಲೈಸೇಷನ್ ಇರೋದ್ರಿಂದ either receipt or payment in cash, it is punishable. So ಹೆಂಗೆ ಪನಿಷಬಲ್ ಅಂದರೆ ಪೆನಲ್ಟಿ ಇದೆ ಅದಕ್ಕೆ. ಸೊ ನೀವು ಕ್ಯಾಶ್ ಇಸ್ಕೊಳ್ಬಾರ್ದು, ಕೊಡಬಾರ್ದು ಅಂತ ರೂಲ್ಸ್ ಇದೆ ಈಗಿನ ಇನ್ಕಮ್ ಟ್ಯಾಕ್ಸ್ ರೂಲ್ಸ್ ಪ್ರಕಾರ ಸರ್. ಸೊ ಇನ್ಕಮ್ ಟ್ಯಾಕ್ಸ್ ನೀವು ಕ್ಯಾಶ್ ಇಸ್ಕೊಳ್ಬಾರ್ದು, ಕ್ಯಾಶ್ ಕೊಡಬಾರ್ದು, ಒಂದು ರೂಲ್ಸ್. ಸೊ ಅದು ನಮ್ಮ ಮನೆ ಖರ್ಚಿಗೋಸ್ಕರ ಮಾತ್ರ ನಾವು ಡ್ರಾಯಿಂಗ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಮಾತ್ರ ನೀವು ಖರ್ಚಿಗೆ ತೊಗೊಳ್ಬೋದು. ವರ್ಷಕ್ಕೆ ಅದು ಲಿಮಿಟ್ ಇದೆ, ಸೊ ಅಷ್ಟೇ ತೊಗೊಳ್ಬೋದು. ಸೊ ಇಲ್ಲಿ ಏನಿದೆ ಅಂದರೆ ಕ್ಯಾಶ್ ಯಾರು ದುಡ್ಡು ಕೊಡ್ತಾ ಇದ್ದಾರೆ ಅಂದರೆ, ಸೊ ಸಪೋಸ್ ನಿಮ್ಮದು ರಿಟೇಲ್ ಬಿಸ್ನೆಸ್ ಇದೆ, ಒಂದು ಎಕ್ಸೆಪ್ಷನ್ ಹೇಳ್ತೇನೆ ನಾನು. ಸೊ ಈಗ ಹೇಳಿದ್ದು ಒಂದು ಇದಕ್ಕೆ ಒಂದು ಎಕ್ಸೆಪ್ಷನ್. ಡೈಲಿ ನನಗೆ ಒಂದು 10 ಲಕ್ಷ, 5 ಲಕ್ಷ ಒಂದು ಕ್ಯಾಶೇ ಕೌಂಟ್ರ್ನಲ್ಲೇ ಬಂದೇ ಕೊಡ್ತೀನಿ. ಒಬ್ಬ 10 ರೂಪಾಯಿ ಕೊಡ್ತಾನೆ, 50 ರೂಪಾಯಿ ಕೊಡ್ತಾನೆ, 1000 ರೂಪಾಯಿ ಕೊಡ್ತಾನೆ. ಆ ರೀತಿ ಅಂಥವ್ರಿಗೆಲ್ಲ ಏನು ಮಾಡೋದು? ನೀವು 50,000 ಹೇಳಿದ್ರೆ ನಾ 5 10 ಲಕ್ಷ ಹೇಳಿದೆ. ಸೊ ಹಾಗಿದ್ದಾಗ they will raise an receipt raise ಮಾಡ್ತಾರೆ, ಸೇಲ್ ರಿಸಿಟ್, ಹೌದಾ?
ಹೌದು.
ಅದೇ ಒಂದು ಪ್ರೂಫ್ ಅವ್ರಿಗೆ. ಸೊ ನಾ ಹ್ಯಾಡ್ ಸೇಲ್ ಮಾಡಿದೆ, ಅವ್ನು ಕ್ಯಾಶ್ ಕೊಟ್ಟ, ನಾನು ಅದು ಮಾಡೇನಿ, ಅದೇ ಡೆಪಾಸಿಟ್ ಅಮೌಂಟು ಸೇಮ್ ಬ್ಯಾಂಕಿಗೆ ಹೋಗಿ ಡೆಪಾಸಿಟ್ ಮಾಡೇನಂತೆ ಅವ್ನಿಗೆ ಎಕ್ಸಾಮ್ಷನ್ ತೊಗೊಳ್ಬೋದು in case of retail business.
ಸೊ ಹೋಲ್ಸೇಲ್ ಬಿಸ್ನೆಸ್ಸಿಗೆ ಬಂದರೆ ಅಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಹೋಲ್ಸೇಲ್ದಲ್ಲಿ ಆದಷ್ಟು ಬ್ಯಾಂಕ್ ಟ್ರಾನ್ಸ್ಫರ್ ಇರ್ತವೆ. ಸೊ ಅಲ್ಲೂ ಕ್ಯಾಶ್ ಬಂದರೆ ಅವ್ರ ಹೆಸರಲ್ಲಿ ರಿಸಿಪ್ಟ್ ರೇಸ್ ಮಾಡ್ತಾರೆ. ಸೊ ಅವ್ರದ್ದೆಲ್ಲ ಡೀಟೇಲ್ಸ್ ಅವ್ರ ಕಡೆ ಸಿಕ್ಕೇ ಸಿಗುತ್ತೆ. ಸೊ ಅವ್ರ GST number ಇರುತ್ತೆ. ಸೊ ಅಂಥ ಬಿಸ್ನೆಸ್ನಲ್ಲಿ, ರಿಟೇಲ್ ಬಿಸ್ನೆಸ್ನಲ್ಲಿ ಈ ಥರ ಆಗೋ ಚಾನ್ಸಸ್ ಇರ್ತವೆ. ಅಲ್ಲಿ cash acceptable. So cash acceptable, ಅದಕ್ಕೂ ರೆಸ್ಟ್ರಿಕ್ಷನ್ ಇದೆ. ನೀವು ಆಡಿಟ್ ಆಗ್ತಾಯಿದ್ರೆ, ನಿಮ್ಮ ಒಂದು ಅಕೌಂಟ್ ಆಡಿಟ್ ಆಗ್ತಾ ಇದ್ದರೆ, ನಿಮ್ಮ ಟರ್ನು ಜಾಸ್ತಿ ಇದೆ ಅಂದರೆ ನೀವು you are restricted to pay in cash. You have to pay through bank transactions. ಅಂದರೆ ನೀವು ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ದಿಂದನೇ ಟ್ರಾನ್ಸ್ಫರ್ ಮಾಡಬೇಕಂತಿದೆ. ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಅಂದರೆ ಅದ್ರ ಥ್ರೂ DD ಇರ್ಬೋದು, NEFT ಇರ್ಬೋದು, RTGS ಇರ್ಬೋದು, ಬ್ಯಾಂಕ್ ಟ್ರಾನ್ಸ್ಫರು, ಫೋನ್ಪೇ. ಸೊ ಈ ಥರ ಮಾಡಿ ನೀವು ಅವ್ರಿಗೆ ಫೋನ್ಪೇ ಮಾಡ್ಬೇಕಂದ್ರೆ ಅದು ದುಡ್ಡನ್ನು ಕಳಿಸ್ಬೇಕಂತ ಒಂದು ರೂಲ್ಸ್ ಇದೆ. ನೀವು ಆದಷ್ಟು ಕ್ಯಾಶ್ ಟ್ರಾನ್ಸಾಕ್ಷನ್ ಬಿಟ್ಟು ಡಿಜಿಟಲೈಸೇಷನ್ ಮಾಡಿ ನೀವು ಬ್ಯಾಂಕ್ ಥ್ರೂ ಟ್ರಾನ್ಸಾಕ್ಷನ್ ಮಾಡಿರಿ ಅಂತ ಹೇಳ್ತೀನಿ.
ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಂದ್ರೆ ಮಿನಿಮಮ್ ಎಷ್ಟು ವರ್ಷ ವಯಸ್ಸಾಗಿರಬೇಕು?
ನೋಡಿ, ಇನ್ಕಮ್ ಟ್ಯಾಕ್ಸಿಗೆ ಏಜ್ ರೆಸ್ಟ್ರಿಕ್ಷನ್ ಇಲ್ಲ. ಸೊ ಒಬ್ಬರು 18 ವರ್ಷಕ್ಕಿಂತ ಮೊದಲೇ ಒಬ್ಬರು ಪಾರ್ಟ್ನರ್ ಅಂತ ಆಗಿರ್ತಾರೆ, ಹೀಸ್ ಇನ್ಕಮ್ ಆಲ್ಸೋ ಬರ್ತದಲ್ಲ. ಸೊ ಅವರು ಫೈಲ್ ಮಾಡ್ಬೋದು. ಮೈನರ್ can be partner ಅಂತ ಇದೆ. ಮೈನರ್ can be partner ಅಂದರೆ minor he's sharing only profit ratio, not loss ಅಂತ ಒಂದೊಂದು ರೂಲ್ ಇದೆ ಪಾರ್ಟ್ನರ್ಶಿಪ್ ಆ್ಯಕ್ಟ್ನಲ್ಲಿ. ಸೊ ಅವನು ಸಹಿತ TAX ಕಟ್ಟಲೇಬೇಕು. ಸಪೋಸ್ ಈಗ ಒಂದು ಚೈಲ್ಡ್ ಆ್ಯಕ್ಟರ್ ಇದ್ದಾನೆ, ಸೊ ಒಂದೊಂದು ಕೋಟಿ ರೂಪಾಯಿ ಅವನು ಸಂಭಾವನೆ ಪಡಿತಿರ್ತಾನೆ.
ಹೌದು.
ಸೊ ಅವಾಗ ಏನಾಗುತ್ತೆ, ಚೈಲ್ಡ್ ಆ್ಯಕ್ಟರ್ ಇದಂತೆ ಅವ್ನಿಗೆ ಎಕ್ಸಮ್ಷನ್ ಇಲ್ಲ. So he's a minor, even though minor the his income, ಅದಕ್ಕೆ ಹೇಳಿದ್ನಲ್ಲ ಮುಂಚೆ, ಇನ್ಕಮ್ ಸೋರ್ಸ್ ವೈಟ್ ಮನಿ ಇದೆ ಅಂದರೆ ಅದಕ್ಕೆ TAX ಕಟ್ಟಲೇಬೇಕು. ಬ್ಲ್ಯಾಕ್ ಮನಿ ಇದೆ ಅಂದರೆ ಅದಕ್ಕೂ TAX ಕಟ್ಟಬೇಕು, ಅದಕ್ಕೆ ಹೆಚ್ಚಿಗೆ TAX ಕಟ್ಟಬೇಕು. ಅದು ಇನ್ಕಮ್ ಟ್ಯಾಕ್ಸ್ ಅಥಾರಿಟಿ ಏನಾದರೂ ಕಾಟ್ ಮಾಡಿದ್ರೆ so you have to pay double tax for that.
Personal ಆಗಿ IT notice ಮನೆಗೆ ಯಾವಾಗ ಬರುತ್ತೆ ಸರ್?
IT notice ನೀವು ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಿ ಯಾವುದಾದ್ರೂ ಇನ್ಕಮನ್ನು ಹೈಡ್ ಮಾಡಿ ಗೌರ್ಮೆಂಟಿಗೆ ಏನಾದರೂ TAX ಇವೇಷನ್ ಮಾಡಿದ್ರೆ ನೋಟಿಸ್ ಬರುತ್ತೆ.
ಮನೆಯಲ್ಲಿ ಎಷ್ಟು ಕ್ಯಾಶ್ ಇಟ್ಕೊಳ್ಳೋದಕ್ಕೆ ಗೌರ್ಮೆಂಟಿಂದ ರೂಲ್ಸ್ ಇದೆ ಸರ್?
ಹಾಂ, ನಮ್ಮ ಮನೆ ಖರ್ಚಿಗಂತೆ ವರ್ಷ 2 ಲಕ್ಷ ರೂಪಾಯಿ ನಾವು ವಿಡ್ರಾ ಮಾಡ್ಕೋಬೋದು. ಇನ್ ಕೇಸ್ ಹೆಚ್ಚಿಗೆ ಇದ್ದರೆ ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಡಬೇಕಾಗತ್ತೆ. ಹೆಚ್ಚಿಗೆ ವಿಡ್ರಾ ಮಾಡೋಕ್ಕೊಡಲ್ಲ, ನೀವು ಕ್ಯಾಶ್ ಟ್ರಾನ್ಸಾಕ್ಷನ್ ಡಿಜಿಟಲ್ ಆಗಿ ಮಾಡಿ ಅಂತ ಹೇಳಿದ್ದಾರೆ.
ಓಕೆ, ಫಾರ್ ಎಕ್ಸಾಂಪಲ್ ಇವಾಗ IT raid ಮಾಡೋದಕ್ಕೆ ಮನೆಗೆ ಬರ್ತಾರಲ್ಲ, ಇಷ್ಟು ನಮ್ಮ ಖಜಾನಲ್ಲಿ ಇಷ್ಟು ದುಡ್ಡಿದ್ರೆ ಬಿಟ್ಟೋಗ್ತಾರೆ ಅಂದರೆ ಎಷ್ಟು ಇರ್ಬೋದು ಸರ್? ಎಷ್ಟು ಆ ಥರ ರೂಲ್ಸ್ ಇದೆ?
ಹಾಗೆಲ್ಲ ಸರ್ ಮೇಡಮ್, ನಿಮ್ದು ಏನಿದೆ ಅಂದರೆ ನಿಮ್ದು ವೈಟ್ ಮನಿ ಇತ್ತಂದರೆ, ನಾನು ಹೇಳಿದ್ನಲ್ಲ ಈಗ ರಿಟೇಲ್ ಬಿಸ್ನೆಸ್ ಇದೆ ನಂದು, ಒಂದು ಕಿರಾಣಿ ಶಾಪ್ ಇದೆ, ಒಂದು ಗ್ರಾಸರಿ ಶಾಪ್ ರನ್ ಮಾಡ್ತೀನಿ. ಸೊ ಡೈಲಿ ನನ್ನ ಕಲೆಕ್ಷನ್ ಒಂದು 5 ಲಕ್ಷ ಆಗ್ತಾದೆ ಅಂತ ತಗೊಳ್ಳಿ. ಸೊ ಆ ದುಡ್ಡನ್ನು ಮನೇಲಿ ತಂದಿಟ್ಟಿರ್ತೀನಿ. ಸೊ ಆ ದುಡ್ಡಂತೂ ನಮ್ಮ ಮನೇಲಿರುತ್ತೆ. ಸೊ ಅದನ್ನ ತೋರಿಸಿದಂದರೆ ನಾ ಅದಕ್ಕೆ ಕೇಳ್ತಾರೆ ಅವ್ರು ಪ್ರೂಫ್ ಎಲ್ಲಿಂದ ಬಂತಪ್ಪ ದುಡ್ಡು ಅಂತಂದರೆ ನನಗೆ ರಿಸಿಟ್ ಇರುತ್ತೆ, ಸೇಲ್ ರಿಸಿಟು. ಸೊ ಆ ದುಡ್ಡು ಬಂದಂತನ ನಾನು ಮನೇಲಿ ಇಟ್ಟಿದ್ದೀನಿ ರೀ, ಇದನ್ನು ಕಲೆಕ್ಟ್ ಮಾಡಿ ಬ್ಯಾಂಕಿಗೆ ಬೆಳಗ್ಗೆ ತುಂಬ್ತೇನೆ ಅಂದರೆ ಯಾವಾಗೇನು ಅದು ಅಕ್ಸೆಪ್ಟಬಲ್. ಸೊ ಆ ದುಡ್ಡು ಎಲ್ಲಿಂದ ಬಂತಂತ ನಿಮ್ಗೆ ಹೇಳಲಿಕ್ಕೆ ಮೂಲನೇ ಇಲ್ಲ ಅಂತಂದರೆ ಅದು black money. So then income tax department will seize that.
ಅದಕ್ಕೆ ಮೂಲ ಗೊತ್ತಿಲ್ಲ ನಿಮ್ಗೆ, ಎಲ್ಲಿಂದ ಬಂತಂತ ಗೊತ್ತಿಲ್ಲ. ಸಪೋಸ್ ಇವರ ಸ್ಯಾಲ್ರಿ ಹೋಲ್ಡ್ರು ಎಲ್ಲ ಕ್ಯಾಶ್ ವಿಡ್ರಾ ಮಾಡಿರ್ತಾರೆ ಬ್ಯಾಂಕ್ನಲ್ಲಿ, ಅಲ್ಲಿ ಇದು ಸಿಗುತ್ತೆ ನಿಮಗೆ, ಅದು ಡೀಟೇಲ್ಸ್ ಸಿಗುತ್ತೆ ಬ್ಯಾಂಕ್ನಲ್ಲಿ. ಸೊ ನನ್ನ ಕಡೆ ಈಗ ಸದ್ಯ ಒಂದು ಬ್ಯಾಂಕು ಕ್ಯಾಶ್ ವಿಡ್ರಾಲ್ 50,000 ರೂಪಾಯಿ ವಿಡ್ರಾ ಮಾಡೇನಿ, ಅದು ಬ್ಯಾಂಕ್ ಮನೆಯಲ್ಲಿದೆ ಅಂದರೆ, ಸೊ ನಾನು ಮೊನ್ನೆ ಬ್ಯಾಂಕ್ನಲ್ಲಿತ್ತು ಸರ್, ಈಗ ವಿಡ್ರಾ ಮಾಡ್ತಂದೇನೆ, ಅದು ಎಲ್ಲಿಂದ ಬಂತಪ್ಪ ಅಂತ ಕೇಳ್ತಾರೆ. ನಂಗೆ ಸ್ಯಾಲ್ರಿ ಮಂತ್ಲಿ ಇಷ್ಟು ಸ್ಯಾಲ್ರಿ ಇದೆ, ಅದು ಡೆಪಾಸಿಟ್ ಆಗುತ್ತೆ, ಮುಗಿದೋಯ್ತು. So that is white ಲೆಕ್ಕ ಬೇಕು.
ಯಾವುದಕ್ಕೂ ಲೆಕ್ಕಕ್ಕೂ ಓಕೆ ಸರ್, TDS ಅಂದ್ರೇನು?
ಹೌದು.
ಬುದ್ಧಿವಂತರು ಯಾವ ರೀತಿ ಟ್ಯಾಕ್ಸ್ನ ಕಟ್ತಂಗೆ ಉಳಿಸ್ತಾರೆ sir?
Tax deducted at source ಅಂತಂದರೆ ಮುಂಚೆ ನಿಮ್ದು ಮೂಲ ಎಲ್ಲಿ ಮೂಲ ಹುಟ್ಕೊಳ್ತದಲ್ಲ ಅಲ್ಲಿ ಟ್ಯಾಕ್ಸ್ ಕಟ್ ಮಾಡಿ ನಿಮ್ಮ ಕೈಯಲ್ಲಿ ಬರೋದು. ಅಂದರೆ ಟ್ಯಾಕ್ಸ್ ಕಟ್ ಮಾಡಿ ನಿಮ್ಮ ಇನ್ಕಮನ್ನೇ ನಿಮ್ಮ ಕೈಲಿ ಕೊಡ್ತಾರೆ, ಅದಕ್ಕೆ TDS ಅಂತಾರೆ. ಸೊ ಅದು ಹೇಳಿದ್ನಲ್ಲ ಆಗಲೇ ಎಕ್ಸಾಂಪಲು, ನೀವು ಬಡ್ಡಿ ಕೊಡಬೇಕಾದ್ರೆ ಸರ್, ಆ ಬಡ್ಡಿ ಕೊಡಬೇಕಾದ್ರೆ ನಿಮ್ಗೆ ಟ್ಯಾಕ್ಸ್ TDS ಮಾಡೇ ಕೊಡ್ತಾರೆ. ಯಾವುದೇ ಒಂದು FD ಇಟ್ಟಿದ್ದು ಅಂತ ಹೇಳಿದ್ರೆ FD ಮೇಲೆ ಬಂದಂಥ ಬಡ್ಡಿಯಲ್ಲಿ ನಿಮ್ಮ ಟ್ಯಾಕ್ಸ್ ಕಟ್ಟಾಗಿ ನಿಮ್ಮ ಕೈಯಲ್ಲಿ ಸೇರುತ್ತೆ. ಸೊ ಅದು ಕಟ್ ಆಗಬಾರ್ದು 15G ಕೊಡು ಅಂತ ಹೇಳಿದೆ. ಸೊ ಅದು ಕಟ್ ಆಗಬಾರ್ದಂತ ಅದು ನಿಮ್ಮ ಇನ್ಕಮ್, ಅದು ಕಡಿಮೆ ಬಡ್ಡಿ ಇದ್ದಾಗ ಮಾತ್ರ ಅದು ಅಪ್ಲಿಕೇಬಲ್ ಆಗುತ್ತೆ. ಅದು 2.5 ಲ್ಯಾಕ್ಸ್ಗಿಂತ ಹೆಚ್ಚಿಗೆ ಬಡ್ಡಿ ಬರ್ತದೆ, ಟ್ಯಾಕ್ಸ್ ಕಟ್ ಆಗೇ ಆಗುತ್ತೆ. ಅದರ್ ಸೋರ್ಸ್ ಆಫ್ ಇನ್ಕಮ್ ಇರಬಾರ್ದು. ಬೇರೆ ಇನ್ಕಮ್ ಇಲ್ಲದೆ ನಂದು ಅದೊಂದೇ ಇನ್ಕಮ್ ಇತ್ತು, ಅದು ಲೆಸ್ ದೆನ್ 2.5 ಲ್ಯಾಕ್ಸ್ ಇತ್ತು ಅಂದಾಗ ಮಾತ್ರ ನಿಮಗೆ TDS ಮಾಡಲ್ಲ. ಅದು ಒಂದು ಅಪ್ಲಿಕೇಶನ್ದಲ್ಲಿ ಬರೆದು ಕೊಡಬೇಕು.
ಹ್ಞೂ ಹ್ಞೂ
ಪ್ರಿಸ್ಕ್ರೈಬ್ಡ್ ಫಾರ್ಮ್ಯಾಟ್ನಲ್ಲಿ ಒಂದು ಅಪ್ಲಿಕೇಶನ್ ಇದೆ, ಬ್ಯಾಂಕಿಗೆ ಹೋಗಿ ನೀವು ಬರೆದು ಕೊಟ್ಟರೆ ಮಾತ್ರ ನಿಮ್ಗೆ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. So the liability shift to you. Suppose you have any other source of income, if the income tax department has ಅದು ಗೊತ್ತಾಯ್ತು ಅಂದರೆ ಅದಕ್ಕೆ, ಸೊ ಅವಾಗ ಟ್ಯಾಕ್ಸನ್ನು ನಿಮಗೆ ಎರಡು ತೊಗೋತಾರೆ ಅವರು.
ಬೇರೆ ಫೀಲ್ಡ್ ಓಕೆ, ಇವಾಗ ರೈತರಿಗೆ ಬರೋಣ. ನೀವು ರೈತರಾಗಿರೋದ್ರಿಂದ ರೈತರಿಗೆ ಒಂದ್ಸಲ ಆದಾಯ ಜಾಸ್ತಿ ಬರುತ್ತೆ, ಒಂದ್ಸಲ ಕಡಿಮೆ ಬರುತ್ತೆ. ರೈತರು ಕೂಡ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾ?
ರೈತರು
ಅಂದರೆ ಭೂ ಕಂದಾಯ, ನೀರಿನ ಕಂದಾಯ ಅದೆಲ್ಲ ಬಿಟ್ಟು.
ಹಾಂ, ಇನ್ಕಮ್ ಟ್ಯಾಕ್ಸ್ ಒಳ್ಳೆ ಕ್ವಶನ್ ಇದು. ರೈತರಿಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ. First, if he is purely agriculturist, if he was doing only agriculture, not apart from ಅಂತಂದರೆ ಅಗ್ರಿಕಲ್ಚರ್ ಬಿಟ್ಟು ಬೇರೆದನ್ನು ಮಾಡಬಾರ್ದು. ಅವರು ಬಿಸ್ನೆಸ್ ಮಾಡ್ತಿದ್ರೆ, ಅಗ್ರಿಕಲ್ಚರ್ ಮಾಡ್ತಿದ್ರೆ ಅಲ್ಲೊಂದು ರಿಬೇಟ್ ಅಂತ ಬರ್ತದೆ. ಎರಡೂದು ಕೂಡಿಸಿ ಒಂದು ರಿಬೇಟ್ ತೆಗೆದು ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ, ಅವಾಗ ಟ್ಯಾಕ್ಸ್ ಬರುತ್ತೆ. ಸೊ ಅಗ್ರಿಕಲ್ಚರ್ ಇನ್ಕಮು ಡಿಕ್ಲೇರ್ ಮಾಡಬೇಕು, ಬಿಸ್ನೆಸ್ ಇನ್ಕಮು ಡಿಕ್ಲೇರ್ ಮಾಡಬೇಕು. ಪ್ಯೂರ್ಲಿ ಅಗ್ರಿಕಲ್ಚರ್ ಇದ್ದ ಅವನು ರೈತನೇ ಇದ್ದ ಅಂದರೆ ಅವ್ನಿಗೆ ಟ್ಯಾಕ್ಸ್ ಇಲ್ಲ, even though his income is lakhs together or crores together. ಅಂದರೆ ಹೆಂಗಿದೆ ನಂದು, ಟೇಕ್ ಫಾರ್ ಎಕ್ಸಾಂಪಲ್, ನಂದು 32 ಎಕರೆ land. So I am showing ಒಂದು 50 ಲ್ಯಾಕ್ಸು 60 ಲ್ಯಾಕ್ಸು ನಂದು ನಾರ್ಮಲಿ ಬಂದೇ ಬರುತ್ತೆ. ಸೊ ಒಂದು 50 ಲ್ಯಾಕ್ಸ್ ಬರ್ತದೆ ಅಂದರೆ I am as well as I am having a professional income also, both collide ಆಗಿ ಅಲ್ಲಿ ಏನಾಗುತ್ತೆ, ಒಂದು ರಿಬೇಟ್ ಅಂತಿದೆ, ಅದು ಆಗಿ ನಂಗೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಅಗ್ರಿಕಲ್ಚರ್ ಇನ್ಕಮ್ಗೂ ಸ್ವಲ್ಪ ಟ್ಯಾಕ್ಸ್ ಬರುತ್ತೆ. ಸೊ ನನಗೆ ಪ್ಯೂರ್ಲಿ ಎಕ್ಸಮ್ಷನ್ ಸಿಗಲ್ಲ. ಸೊ ಇಲ್ಲಿ ಏನಾಗುತ್ತೆ, ನಮ್ಮ ಫಾದರ್ ಇದ್ದರು, ಅವ್ರು ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್. ಸೊ ಅವ್ರಿಗೆ ಟ್ಯಾಕ್ಸ್ ಎಕ್ಸಮ್ಷನ್ ಇತ್ತು, ಯಾಕಂದರೆ ಅವ್ರು ಬೇರೆ ಬಿಸ್ನೆಸ್ಸೇ ಮಾಡ್ತಿರ್ಲಿಲ್ಲ, ಅವ್ರು ಬೇರೆ ವ್ಯವಹಾರನೇ ಇಲ್ಲ, ಅಗ್ರಿಕಲ್ಚರ್ ಅಷ್ಟೇ, ಫಾರ್ಮರ್ ಅವರು. So any income earned by the farmer is exempt from the tax, agriculture field, ಅದೊಂದು ಎಕ್ಸಮ್ಷನ್ ಇದೆ.
ನನಗೆ per annum more than 15 lakh salary ಬರ್ತಾ ಇರುತ್ತೆ.
1 ರೂಪಾಯಿನೂ ಇನ್ಕಮ್ TAX ಕಟ್ಟಂಗೆ ಯಾವುದಾದ್ರೂ ಮಾರ್ಗ ಇದೆಯಾ? ಕಟ್ಟಂಗೆ ಜೀವನ ಮಾಡೋ ಅಂಥದ್ದು?
ಕಡಿಮೆ ಮಾಡ್ಬೋದು. ಸೊ ಮಾರ್ಗ ಇಲ್ಲ. ಒಂದು ಏನಂತಂದರೆ ಇನ್ಕಮ್ TAX ಕಟ್ಟೋದು ಬಂದೇ ಬರುತ್ತೆ. ಅದಕ್ಕೆ ಹೆಂಗಿದೆ ಅಂದರೆ 15 ಲ್ಯಾಕ್ಸ್ ನಿಮ್ದು ಇನ್ಕಮ್ ಇದ್ದಾಗ ಸ್ಯಾಲ್ರಿಲಿ ಫಸ್ಟ್ ಆಫ್ ಆಲ್ TDS ಆಗುತ್ತೆ. ನಿಮ್ಗೆ ಎಂಪ್ಲಾಯರ್ ಏನಿರ್ತಲ್ಲ, ನೀವು ಎಲ್ಲಿ ನೀವು ಇವರ ಎಂಪ್ಲಾಯರ್ ನಿಮ್ಮ ಹ್ಯಾಂಡಿಗೆ ಸ್ಯಾಲ್ರಿ ಕ್ರೆಡಿಟ್ ಮಾಡೋಕ್ಕಿಂತ ಮುಂಚೆನೇ TAX ಕಟ್ ಮಾಡೇ ನಿಮಗೆ ಕೊಡ್ತಾನೆ ಒಂದು. ಸೊ ಅವ್ನು ಕಟ್ ಮಾಡಿಲ್ಲ ಅಂದರೆ ಅವನಿಗೆ ಒಂದು ನೋಟಿಸ್ ಹೋಗುತ್ತೆ, TDS ಮಾಡಬೇಕಾಗಿತ್ತು ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ. ಸೊ ಸಪೋಸ್ ಮಾಡಿಲ್ಲ, ನೀವೇನಾದರೂ ಒಂದು ಇದನ್ನು ಕೊಟ್ಟಿದ್ರೆ ಅಂದರೆ ನಂದು ಇನ್ವೆಸ್ಟ್ಮೆಂಟ್ಸ್ ತೋರಿಸಿದ್ರೆ, ಏನಾದರೂ ತೋರಿಸಿದ್ರೆ ಅಂದರೆ ಇನ್ವೆಸ್ಟ್ಮೆಂಟ್ಗೆ 80C to 80U 1.5 lakh ಅಷ್ಟೇ ಎಕ್ಸಮ್ಷನ್ ಇದೆ. ಸೊ 80D ಅಂದರೆ ಒಂದು ಸ್ಪೆಷಲ್ಲಾಗಿ ನೀವು ಒಂದು ಡಿಪೆಂಡೆಂಟ್ ಇದ್ದರು, ಸೊ ಅವ್ರು ಹ್ಯಾಂಡಿಕ್ಯಾಪ್ಟ್ ಇದ್ದರು, ಅಲ್ಲಿ ಅವ್ರಿಗೆ ಮಾಡಿದಂಥ ಖರ್ಚನ್ನು ಒಂದು ಕೆಲವೊಂದು ಸೆಕ್ಷನ್ಗಳಿದ್ದಾವೆ. ಸೊ ಅಲ್ಲಿ ಮಾಡಿದಂಥ ಸೆಕ್ಷನನ್ನು ಎಲ್ಲ ನೀವು ತೋರಿಸಿ ಇದ್ದರೆ ಮಾತ್ರ. ಹ್ಯಾಂಡಿಕ್ಯಾಪ್ ಡಿಪೆಂಡೆಂಟ್ ಇರಬೇಕು, ಸೊ ಅವ್ರು ಮೋರ್ ದೆನ್ 70 to 90% disability ಇರಬೇಕು. ಅವ್ರು ಮಾಡಿದಂಥ ಖರ್ಚನ್ನು you can expenditure ತೋರಿಸಿ ನೀವು ಅಲ್ಲಿ ಎಕ್ಸಮ್ಷನ್ ತೊಗೊಳ್ಬೋದು ಒಂದು. ಆಮೇಲೆ 80C to 80U ಅಂತ ಒಂದು ಸೆಕ್ಷನ್ ಇದೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಲ್ಲೂ ಸಹಿತ ನಿಮಗೆ 1.5 ಲಕ್ಷವರೆಗೆ ನಿಮಗೆ ಎಕ್ಸಮ್ಷನ್ ಸಿಗುತ್ತೆ ಎರಡು. ಸೊ ಅದ್ರ ಜೊತೆಗೆ ರಿಬೇಟ್ ಇರ್ತದೆ. ರಿಬೇಟ್ ನಿಮಗೆ 5 ಲಕ್ಷ ಮೇಲೆ ಹೋದರೆ ರಿಬೇಟ್ ಬರೋಲ್ಲ. ಸೊ ಈ ಅಂದರೆ 5 ಲಕ್ಷ ಒಳಗಡೆ ಇದ್ದರೆ ರಿಬೇಟ್ ಸಿಗುತ್ತೆ. ಸೊ ಇವನ್ನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಉಳಿದ ಅಂಥ ಸ್ಯಾಲ್ರಿಗೆ ನೀವು TAX ಕಟ್ಟಬೇಕಾಗ್ತದೆ. ಸೊ ಯಾವುದೂ TAX ಇಲ್ಲದೇ ಮಾಡೋಕ್ಕೆ ಬರಲ್ಲ, TAX ಕಟ್ಟಲೇಬೇಕು. ಆದರೆ 15 ಲಕ್ಷ ಇನ್ಕಮ್ ಇದ್ದಾಗ. ಕಡಿಮೆ ಇನ್ಕಮ್ ಇದ್ದಾಗ ಒಂದು 6 ಲಕ್ಷ ಇದೆ, ಅನ್ನೊಂದು 6.5 ಲಕ್ಷ ಇದೆ ಅಂದರೆ ನೀವು 80Cದಲ್ಲಿ, LICದಲ್ಲಿ, ಬಾಂಡ್ನಲ್ಲಿ ಮತ್ತು ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ನಮ್ಮ ಇದಾವೆ 80C to 80U ಒಳಗೆ ಅದ್ರ ಬರುತ್ತೆ, ಆ ಸೆಕ್ಷನ್ದಲ್ಲಿ ಬರುವಂಥ ಎಕ್ಸಮ್ಷನ್ ಇದೆ. ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ 1.5 ಲಕ್ಷವರೆಗೆ, ನೀವು 5 ಲಕ್ಷ ಮಾಡಿದ್ರಲ್ಲ, 1.5 ಲಕ್ಷ ಮ್ಯಾಕ್ಸಿಮಮ್ ಅದು. ಅಲ್ಲಿ ಮಾಡಿದರೆ ಆ 1.5 ಲಕ್ಷ ಲೆಸ್ ಆಗಿ 6.5 ಲಕ್ಷ ಇತ್ತಂದ್ರೆ 1.5 ಲಕ್ಷ ಆದರೆ 5 ಲಕ್ಷ ಒಳಗಡೆ ಬಂತು, ಅಲ್ಲಿ TAX ಇಲ್ಲ. ಸೊ ಅದು ನಿಮ್ಮದು 1.5 ಲಕ್ಷ ರೂಪಾಯಿ ಜಾಸ್ತಿ. ಅಂದರೆ ನಿಮ್ಮದು 8 ಲಕ್ಷ ಇದೆ ಸರ್, ನಾನು ಒಂದು 2 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಅದಕ್ಕೆ ಎಷ್ಟು ಡಿಡಕ್ಷನ್ ಆಗುತ್ತೆ? 1.5 ಲಕ್ಷ ಅಷ್ಟೇ ಡಿಡಕ್ಷನ್ ಆಗುತ್ತೆ LICಯಲ್ಲಿ ಮಾಡಿದರೆ. ಸೊ ನಿಮ್ಮ ಮ್ಯಾಕ್ಸಿಮಮ್ 1.5 ಲ್ಯಾಕ್ಸ್ ಅದು.
ಓಕೆ, ಮ್ಯಾಕ್ಸಿಮಮ್ ಇಷ್ಟೇ TAX ಕಟ್ಟೋದಕ್ಕೆ ಲಿಮಿಟ್ ಇದೆ ಅಂತ ಏನಾದರೂ ಇದೆಯಾ ಸರ್?
30%.
30%.
30% ಇದೆ. ಸೆಸ್ಸು ಇದೆ. ಇನ್ಕಮ್ ಜಾಸ್ತಿ ಇದ್ದವ್ರಿಗೆಲ್ಲ ಒಂದು ಸೆಸ್ ಮಾಡಿದ್ದಾರೆ ಈಗೆಲ್ಲ, 50 ಲ್ಯಾಕ್ಸು, 40 ಲ್ಯಾಕ್ಸು, 20 ಅದು ಸೆಸ್ ಹೆಚ್ಚಿಗೆ ಆಗುತ್ತೆ ಅವ್ರಿಗೆ. ಬಟ್ ಎಲ್ಲರಿಗೂ ಒಂದು ಸ್ಲ್ಯಾಬ್ ಇದೆ, 10, 20, 30 ಅಂತ ಸ್ಲ್ಯಾಬ್ ಇದೆ, 5, 10, 20, 30. ಸೊ ಅದು ಆ ಸ್ಲ್ಯಾಬ್ನಲ್ಲಿ ಅವ್ರು TAX ತುಂಬ್ತಾರೆ. ಸೊ ಅವ್ರು ಯಾವ ರೀತಿ ಸ್ಲ್ಯಾಬ್ನಲ್ಲಿ ಬರ್ತಾರಲ್ಲಿ.
ಫಾರ್ ಎಕ್ಸಾಂಪಲ್, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ, ಅವ್ರಿಗೆ ಇಂತಿಷ್ಟು ಅಂತ ಸಂಬಳ ಬರ್ತಾ ಇರುತ್ತೆ.
ಹ್ಞೂ
ಅದ್ರ ಜೊತೆಗೆ ಮನೇಲೂ ಕೂಡ ಉತ್ತಮ ಆದಾಯ ಬರ್ತಾ ಇರುತ್ತೆ.
ಹ್ಞೂ
ಏನಾದರೂ ಬೇರೆ ಮೂಲದಿಂದ ಸಣ್ಣ ಪುಟ್ಟದ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರ ವೈಫ್ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಮೆಂಬರ್ ಯಾರಾದರೂ ಕೂಡ.
ಹ್ಞೂ
ಆವಾಗ ಹೇಗೆ ಸರ್ ಇನ್ಕಮ್ TAX ಯಾವ ರೀತಿ ಅವರಿಗೆ ಅಪ್ಲಿಕೇಬಲ್ ಆಗುತ್ತೆ?
ಸ್ಯಾಲ್ರಿದಲ್ಲಿ ಇನ್ಕಮ್ ನಿಮ್ಮದು ಒಂದು ಸೋರ್ಸ್ ಆಯಿತು. ಸೊ ಇನ್ನೊಂದು ಸೋರ್ಸು ಮನೆಯಲ್ಲಿ ಒಂದು ಇದನ್ನ ಇಟ್ಕೊಂಡು ಟೆಕ್ಸ್ಟೈಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಒಂದು ಮನೆಯಲ್ಲಿ ಸೀರೆ ಮಾಡ್ತಾಯಿದ್ದಾರೆ, ಒಬ್ಬರು ಟೀಚರ್ ಇದ್ದಾರೆ, ಮನೆಯಲ್ಲಿ ಸೀರೆಯನ್ನು ಮಾರ್ತಾರೆ. ಸೊ ಈ ಥರ ಇದ್ದಾಗ ಯಾವ ರೀತಿಯಾಗಿ ನಿಮ್ಗೆ ಇದನ್ನಾಗುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಹಾಗಿದ್ದಾಗ ಏನು ಮಾಡ್ಬೇಕಂದ್ರೆ ಸ್ಯಾಲ್ರಿ ನೀವು ರಿಟರ್ನ್ ಡಿಕ್ಲೇರ್ ಮಾಡ್ಬೇಕಾದ್ರೆ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅಂತ ಒಂದು ಕಾಲಮ್ ಇದೆ.
ಸೊ ಅದರಲ್ಲಿ ಡಿಕ್ಲೇರ್ ಮಾಡ್ಕೋಬೇಕು. ITR 1, 2, 3, 4 ಅಂತ ನಮ್ಮ ಫಾರ್ಮ್ಸ್ ಇದ್ದಾವೆ. ಸೊ ITR 5 ಎಲ್ಲ ಇದ್ದಾವೆ. ಯಾರ್ಯಾರಿಗೆ ಯಾವ್ದು ಅಪ್ಲೈ ಆಗುತ್ತಲ್ಲ ಅದನ್ನ ಅಲ್ಲಿ ಫೈಲ್ ಮಾಡ್ಕೋಬೇಕು. ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಇದ್ದರೆ ಬೇರೆ, ಇನ್ಕಮ್ ಸ್ಯಾಲ್ರಿ ಒಳಗಿದ್ದರೆ ಅಷ್ಟೇ ಬೇರೆ, ಬಿಸ್ನೆಸ್ ಇನ್ಕಮ್ ಇದ್ದರೆ ಬೇರೆ. ಸೊ ಈ ಥರ ಒಂದೊಂದು ಇದನ್ನಿದಾವೆ. ಸೊ ನೀವು ಅಲ್ಲೇ ಅದನ್ನು ಡಿಕ್ಲೇರ್ ಮಾಡಿಕೊಂಡ್ರೆ ಎರಡೂ ಡಿಕ್ಲೇರ್ ಮಾಡಬೇಕು, ಸ್ಯಾಲ್ರಿ ಇನ್ಕಮು ಡಿಕ್ಲೇರ್ ಮಾಡಬೇಕು. ಅಲ್ಲಿ TDS ಆಗಿರ್ತದೆ, ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ಆಮೇಲೆ ನಿಮ್ಮ ಬಿಸ್ನೆಸ್ ಇನ್ಕಮು ರಿಫ್ಲೆಕ್ಟ್ ಮಾಡ್ಬೋದು. ಬಿಸ್ನೆಸ್ ಇನ್ಕಮ್ದಿಂದ ಇಷ್ಟು ಇನ್ಕಮ್ ಬಂದಿದೆ, ಎರಡೂ ಸೇರಿಸಿ ಅಂದರೆ ಒಂದು ಕೊಲೈಡ್ ಮಾಡಿ ಅದು ಎಷ್ಟು ಎರಡು ಸೇರಿಸಿ ಎಷ್ಟು ಇನ್ಕಮ್ ಆಗುತ್ತೆ ಅದು ನಿಮ್ಗೆ ಸ್ಟ್ಯಾಂಡ್ಸ್ ಫೈನಲ್, ಅದ್ರ ಮೇಲೆ TAX ಕಟ್ಟಬೇಕಾಗುತ್ತೆ. ಸೊ ನಿಮ್ಮದು TAX ಕಟ್ ಆಗಿದ್ದು TDS ಆಗಿದ್ದರೆ ಅದು ಲೆಸ್ ಆಗಿ ಉಳಿದಿದ್ದ ಅಮೌಂಟ್ ನಿಮ್ಗೆ ಕಟ್ಟೋದು ಬರ್ತದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.